Sir, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ ಸರ್?
ಈ ಸೆಕೆಂಡ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ.
ಈ ಸೆಕೆಂಡ್ ಆಗುತ್ತೆ ಈಗ.
ಈ ಸೆಕೆಂಡ್ ಈ ಸೆಕೆಂಡ್.
ಸರ್, ನಿನ್ನೆ ಹೇಳಿದ್ರೆ ಈ ಏನ್ ಕೆಲಸ ಕೇಳಲ್ಲ ಅಂತ ಹೇಳಿದ್ರೆ.
ಈ ಸೆಕೆಂಡ್.
ಎಷ್ಟು ಜನ ಶಾಸಕರು, ಕಾರ್ಯಕರ್ತರು?
39 ಕಾರ್ಯಕರ್ತರು, 36 ಜನ MLAಗಳು, 36 MLAಗಳು, 39 ಕಾರ್ಯಕರ್ತರು.
ಸರ್, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ ಸರ್?
ಈ ಸೆಕೆಂಡ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ.
ಈ ಸೆಕೆಂಡ್ ಆಗುತ್ತೆ ಈಗ.
ಈ ಸೆಕೆಂಡ್ ಈ ಸೆಕೆಂಡ್.
ಸರ್, ನಿನ್ನೆ ಹೇಳಿದ್ರೆ ಈ ಏನ್ ಕೆಲಸ ಕೇಳಲ್ಲ ಅಂತ ಹೇಳಿದ್ರೆ.
ಈ ಸೆಕೆಂಡ್.
ಎಷ್ಟು ಜನ ಶಾಸಕರು, ಕಾರ್ಯಕರ್ತರು?
39 ಕಾರ್ಯಕರ್ತರು, 36 ಜನ MLAಗಳು, 36 MLAಗಳು, 39 ಕಾರ್ಯಕರ್ತರು.